ಹರೇ ಕೃಷ್ಣ. ಎಲ್ಲರಿಗೂ Bhagirati Balaga ಯೂಟ್ಯೂಬ್ ಚಾನಲ್ಗೆ ಹಾರ್ದಿಕ ಸ್ವಾಗತ. ಏನು ಅವಕಾಶಪ್ಪ, ಈ ಒಂದು ಪೂಜೆಯಿಂದ ಎಲ್ಲ ಕಾರ್ಯಗಳು ಸುಲಭವಾಗಿ ಆಗ್ತಾವ್ರಿ. ಯಾವ ಪೂಜೆಯಿಂದ ಅಂತ ಹೇಳ್ತಿರಲ್ಲ, ಬನ್ನಿ ಮರದ ಪೂಜೆಯಿಂದ. ಬನ್ನಿ ಮರ ಅಂತನೂ ಹೇಳ್ತಾರ್ರಿ, ಬನ್ನಿ ಗಿಡ ಅಂತಾರ, ಶಮಿ ವೃಕ್ಷ ಅಂತಾರ. ಇದ್ರ ಪೂಜಾ ಮಾಡೋದ್ರಿಂದ ನಿಮ್ಮ ಎಲ್ಲ ಆಸೆಗಳು ನೆರವೇರ್ತಾವ. ಶನಿ ದೇವರಿಗೂ ಇದು ಬಹಳ ಪ್ರೀತಿಯ ಮರ. ಯಾವ ಮರ? ಬನ್ನಿ ಗಿಡ. ಇದರಿಂದ ನಿಮ್ಗೆ ಶನಿ ದೋಷ ದೂರ ಆಗ್ತೈತಿ, ಮನೆಯೊಳಗೆ ಸುಖ ಸಮೃದ್ಧಿ ಬರುತ್ತೆ. ಶನಿ ದೇವರಿಗೆ ಒಲಿಸ್ಕೊಳ್ಳಿಕ್ಕೆ ಬನ್ನಿ ಗಿಡ ಪೂಜೆ ಮಾಡೋದು ಬಹಳ ಒಳ್ಳೇದ್ರಿ. ಸಾಡೆ ಸಾತಿ ಅಂತಾರಲ್ಲ, ಬನ್ನಿ ಪೂಜೆ ಮಾಡೋದ್ರಿಂದ ಸಾಡೆ ಸಾತಿ ಎಲ್ಲ ಹೋಗ್ತೈತಿ, ನಿಮ್ಮ ಕಷ್ಟ ನಿವಾರಣೆ ಆಗ್ತೈತಿ. ಆಮೇಲೆ ಶಿವನಿಗೆ ಪ್ರಿಯವಾದ್ದನು ಬನ್ನಿ ಎಲೆ ರೀ. ಬನ್ನಿ ಎಲೆ ಇಟ್ಟು ಶಿವನಿಗೂ ಕೂಡ ಪೂಜೆ ಮಾಡ್ತಾರಂತೆ. ಆಮೇಲೆ ದುರ್ಗಾದೇವಿಗೂ ಬನ್ನಿ ಗಿಡದ ಎಲೆ ಬಹಳ ಇಷ್ಟ. ನಿಮ್ಮ ಎಲ್ಲ ಮನಸ್ಸಿನ ಕಾಮನೆಗಳು ಪೂರ್ತಿ ಆಗ್ತಾವ. ನೀವೇನೋ ಮನಸ್ಸೊಳಗೆ ಒಂದು ಆಸೆ ಇಟ್ಕೊಂಡಿದ್ರ ಅವ ಆಸೆ ನೆರವೇರ್ತೈತಿ, ಅದು ಆಸೆ ಪೂರ್ತಿ ಆಗ್ತೈತಿ ನಿಮ್ದು. ಅದಕ್ಕೆ ಬನ್ನಿ ಗಿಡದ ಪೂಜೆ ಬಹಳ ವಿಶೇಷ ಐತಿ. ಬನ್ನಿ ಗಿಡದೊಳಗ ದೇವದೇವತೆಗಳು ವಾಸವಾಗಿರ್ತಾರಂತ ಹೇಳ್ತಾರೆ. ಇದು ಪೂಜೆ ಯಾವಾಗ ಮಾಡಿದ್ರೆ ಭಾಳ ಚಲೋ ಅಂದ್ರೆ, ಮಹಾಲಯ ಅಮಾವಾಸ್ಯೆ ಆದ ಮರುದಿನದಿಂದ ಪಾಡ್ಯ ಬರ್ತದ. ಆ ಪಾಡ್ಯದಿಂದ ಹಿಡಿದು ವಿಜಯದಶಮಿಯವರೆಗೂ ನೀವು ಇದು ಪೂಜೆಯನ್ನು ಮಾಡಬೇಕು. ಹೇಗೆ ಮಾಡ್ಬೇಕಪ್ಪ ಪೂಜೆ ಅಂದ್ರೆ, ನೀವು ಆದಷ್ಟು ಬೇಗ ಏಳ್ಬೇಕು. ಬೆಳಗಿನ ಜಾವ ಎದ್ದು ನಿಮ್ಮದು ದಿನನಿತ್ಯದ ಸ್ನಾನಾದಿ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು ಬಾಗಿಲಿಗೆ ನೀರು ಹಾಕಿ ಸ್ವಲ್ಪ ರಂಗೋಲಿ ಹಾಕಿ ಆಮೇಲೆ ಮನೆ ದೇವರಿಗೆ ದೀಪ ಹಚ್ಚಿ ಬನ್ನಿ ಮಹಾಂಕಾಳಿಗೆ ಹೋಗಬೇಕು. ಆದ್ರೆ ನಂಬಿಕೆ ಮಾತ್ರ ಭಾಳ ಮುಖ್ಯ ರೀ. ಇದು ನಾವು ಮಾಡಾಕತ್ತೀವಿ ಆಗುತ್ತೋ ಇಲ್ಲೋ ಅಂತ ಅನ್ಕೊಂಡು ಮಾಡಬಾರ್ದು. ಹಾಗೆ ಆಗತ್ತ ಅಂತ ತಿಳ್ಕೊಂಡು ನಂಬಿಕೆಯಿಂದ, ಶ್ರದ್ಧೆಯಿಂದ, ಭಕ್ತಿಯಿಂದ ಮಾಡಬೇಕು. ಇದು ಪೂಜೆ ಮಾಡೋದ್ರಿಂದ ನಮ್ದು ಯಾವ ಕೆಲಸ ಆಗುತ್ತಪ್ಪ, ಯಾವ ಕೆಲಸ ಆಗೋದಿಲ್ಲ ಅಂತೇನಿಲ್ಲ ರೀ. ನೀವು ಬೇಕಾದ ಕೆಲಸ ಇರಲಿ, ನಿಮ್ಗೆ ಬೇಕಾದ ವಿಚಾರ ಮಾಡಿ ನೀವು ಮನಸ್ಸೊಳಗೆ ಸಂಕಲ್ಪ ಮಾಡ್ಕೊಂಡು ಮಾಡ್ರಿ, ಎಲ್ಲ ನಿಮ್ದು ಆಸೆ ನೆರವೇರ್ತದೆ. ವಿದ್ಯಾಪ್ರಾಪ್ತಿಗಾಗಿನೂ ನೀವು ಮಾಡ್ಬೋದು. ನಿಮ್ದೇನೋ ಒಂದು ಕೆಲಸ ಬೇಕು, ಜಾಬ್ ಬೇಕು, ಅಥವಾ ನಮ್ದು ಉದ್ಯೋಗ ಚೆನ್ನಾಗಿ ನಡಿಬೇಕು, ಅದಕ್ಕೂ ಆಗುತ್ತೆ. ಮದ್ವೆಗೋಸ್ಕರನೂ ನೀವು ಮಾಡ್ಬೋದು. ನಮಗೆ ಒಳ್ಳೆ ಹುಡುಗ ಬೇಕು, ಹುಡುಗಿ ಬೇಕು ಅಂಥೇಳಿ ಅದು ಮನಸ್ಸೊಳಗೆ ಮಾಡಿಕೊಂಡು ನೀವು ಪೂಜೆ ಮಾಡಿದ್ರೆ ಅದು ಕೂಡ ಆಗುತ್ತೆ. ಮಕ್ಕಳಿಗೋಸ್ಕರನೂ ಆಗುತ್ತೆ. ಆರೋಗ್ಯಕ್ಕೂ ಒಳ್ಳೇದಾಗ್ಲಿ ಅಂತ ಪೂಜೆ ಮಾಡಿದ್ರೆ ಅದು ಕೂಡ ಆಗುತ್ತೆ.
ಒಳ್ಳೆ ಸಂತಾನಕ್ಕಾಗಿ, ನಿಮ್ಮ ಸಾಡೆ ಸಾತಿ ಐತಿ ಅಂತ ಹೇಳ್ತಿರ್ತಾರಲ್ಲ, ಸಾಡೆ ಸಾತಿ ಹೋಗ್ಲಿಕ್ಕೆ, ಒಟ್ಟಿನಲ್ಲಿ ನಿಮ್ಗೆ ಏನೇ ನಿಮಗೆ ವಿಜಯ ಪ್ರಾಪ್ತಿಗೋಸ್ಕರ ಇದು ಪೂಜೆ ಮಾಡಿದ್ರೆ ನಿಮ್ಗೆ ಬಹಳ ಒಳ್ಳೇದಾಗ್ತೈತಿ. ಮಾಟ ಮಂತ್ರ ನಿವಾರಣೆ ಇದ್ರೂ ಸಹಿತ ನೀವು ಅದನ್ನು ಪರಿಹಾರ ಮಾಡ್ಕೋಬೋದು. ಯಾರೋ ಮಾಟ ಮಾಡ್ಸ್ಯಾರ, ಮಂತ್ರ ಮಾಡ್ಸ್ಯಾರ ಅಂತ ಇದ್ರೆ ನೀವು ಬನ್ನಿ ಮಹಾಂಕಾಳಿಗೆ ಹೋದ್ರೆ ಅದು ಕೂಡ ನಿಮಗೆ ಹೋಗ್ಬಿಡುತ್ತೆ, ನಾಟೋದಿಲ್ಲ. ಅದಕ್ಕೆ ನಾವೇನ್ ಮಾಡ್ಬೇಕು, ಬನ್ನಿ ಮಹಾಂಕಾಳಿಗೆ ನಡ್ಕೋಬೇಕು. ನೀವು ಮುಗಿಲ್ಲ ಈ ಒಂದು ಆಸೆ ಇರುತ್ತೆ ಎಲ್ಲರಿಗೂ, ಏನೇನೋ ಒಂದು ಆಸೆಗಳು ಇರ್ತಾವ. ಒಬ್ರು ಮನೆ ಕಟ್ಟಿಸ್ಬೇಕಂತಿರ್ತೀರಿ, ಮನೆ ಖರೀದಿ ಮಾಡ್ಕೋಬೇಕು, ಸೈಟ್ ತಗೋಬೇಕು, ಬಂಗಾರ ತಗೋಬೇಕು. ನಿಮ್ದು ಯಾವುದೇ ಆಸೆ, ಒಟ್ಟಿನೊಳಗೆ ನಿಮ್ಗೆ ಯಾವುದೇ ಆಸೆ ಇರ್ಲಿ, ನೀವು ಏನೋ ಒಂದು ಮನಸ್ಸೊಳಗೆ ಅನ್ಕೊಂಡಿದ್ ಕೆಲಸ ಆಗ್ಬೇಕು ಅಂದ್ರೆ ಇದು ಮಾಡೋದ್ರಿಂದ ನಿಮ್ಗೆ ಅದು ಒಳ್ಳೇದು ಆಗೇ ಆಗತ್ತೆ. ನೀವು ಪೂಜಾ ಹೆಂಗ್ ಮಾಡ್ಬೇಕಪ್ಪ ಅನ್ನೋದು ಹೇಳ್ತೀನಿ. ಅತಿ ಸರಳವಾಗಿ ನೀವು ಪೂಜಾ ಮಾಡ್ಬೋದು, ಬಹಳ ಕಷ್ಟಪಡ್ಬೇಕಂತೇನಿಲ್ಲ. ಸ್ವಲ್ಪ ಬೇಗ ಹೇಳೋದು ಮಾತ್ರ ಎಲ್ರಿಗೂ ಕಷ್ಟ ಅನಿಸ್ಬೋದಷ್ಟೇ. ಆದಷ್ಟು ಬೇಗ ಮಾಡಿದ್ರೆ ಭಾಳ ಚಲೋ. ಮತ್ತು ಇನ್ನೊಂದು ಏನಪ್ಪಾ ಅಂದ್ರೆ, ದೇವ್ರಿಗೆ ಹೋಗುವಾಗ ಆದಷ್ಟು ನಾವು ಪೂಜೆ ಮಾಡುವಾಗ ಮೌನದಿಂದ ಹೋದ್ರೆ ಭಾಳ ಚಲೋ. ಮಾತಾಡ್ತೀನಿ ನಾವು ಸ್ನಾನಕ್ಕೆ ಹೋದ ಕೂಡಲೇನೆ ಮಾತಾಡೋದು ನಿಲ್ಲಿಸ್ಬಿಟ್ರೆ ದೇವಸ್ಥಾನಕ್ಕೆ ಹೋಗಿ ಬರೋತನಾನು ಮಾತಾಡಬಾರ್ದು. ಹಂಗೆ ಮಾಡಿದ್ರೆ ಭಾಳ ಚಲೋ. ಅದಕ್ಕೆ ನೀವು ಆದಷ್ಟು ಮಾತಿಲ್ಲದೆ ಮಾಡಿದ್ರೆ ಚಲೋ ಪೂಜೆ. ಟ್ರೈ ಮಾಡ್ರಿ. ಇಲ್ಲ ಅಂದ್ರೆ ನಿಮ್ಮ ಜೊತೆ ಯಾರಿಗ್ಯಾರಿಗೂ ನಿಮ್ಮ ಅಮ್ಮ ಇದ್ರೆ, ಅಪ್ಪ ಇದ್ರೆ, ಹಿಂಗ ಹಂಗ ಜೊತೆಗೊಬ್ರು ಇದ್ರಂದ್ರೆ ನೀವು ವ್ರತ ಮಾಡೋರು ಬಿಟ್ಟು ಬೇರೆಯವರು ಮಾತಾಡ್ತಾರೆ, ಯಾರು ಮಾತಾಡ್ಸಿದ್ರು. ಇಲ್ಲ ನೀವು ಮೌನದಿಂದ ಹೋಗೋದು ಅವರು ಮುಂದೆ ಬರೋರು ಯಾರು ಎದುರಿನವ್ರು ತಿಳ್ಕೊಂಡ್ರು ತಿಳ್ಕೊತಾರೆ, ಕೆಲವೊಬ್ರು ತಿಳ್ಕೊಂಡು ಮಾತಾಡೋದಿಲ್ಲ. ಅದಕ್ಕೆ ನಿಮ್ಗೆ ಸಾಧ್ಯ ಆದ್ರೆ ನೀವು ಮಾತಾಡದೆ ಮಾಡಿದ್ರೆ ಭಾಳ ಒಳ್ಳೇದಂತ ನಾನು ಹೇಳ್ತೀನಿ. ನೀವು ಪೂಜೆಗೆ ಏನೇನು ಸಾಮಾನು ತೊಗೊಂಡು ಹೋಗ್ಬೇಕನ್ನೋದು ಹೇಳ್ತೀನಿ ರೀ. ನೀವು ನೋಟ್ ಮಾಡ್ಕೋಬಹುದು ಅಥವಾ ವಿಡಿಯೋನ ಸೇವ್ ಮಾಡ್ಕೊಂಡು ಇಟ್ಕೊಂಡು ಮಾಡ್ಕೋಬಹುದು. ಏನು ಬೇಕು ಅಂದ್ರೆ ನೀವು ಸ್ವಲ್ಪ ನೀರು ಒಯ್ಯಿರಿ, ಒಂದು ತಂಬಿಗೆಯೊಳಗೆ ನೀರು ಒಯ್ಬೋದು ಅಥವಾ ಒಂದು ಸಣ್ಣದು ಗಿಂಡಿ ಅವು ಇರ್ತಾವಲ್ಲ, ಅದ್ರೊಳಗೂ ನೀವು ನೀರನ್ನು ಒಯ್ಬೇಕು. ನೀರಿನ ಜೊತೆ ಸ್ವಲ್ಪ ಅರಿಶಿಣ, ಕುಂಕುಮ, ಗೆಜ್ಜೆ ವಸ್ತ್ರ, ದಾರ, ಗಿಡಕ್ಕೆ ಸುತ್ತಲಿಕ್ಕೆ ದಾರ ಬೇಕಲ್ಲ, ದಾರ ಬೇಕು, ಅಕ್ಷತೆ, ಹೂವು, ಎಲೆ, ಅಡಿಕೆ, ಒಂದು ಕಾಯಿನ್ ಒಯ್ಯಿರಿ ದಕ್ಷಿಣೆ ಅಂಥೇಳಿ. ಪ್ರಸಾದಕ್ಕೆ ನಿಮ್ಗೆ ಮಾಡೋಕ್ಕಾದ್ರೆ ಮಾಡ್ರಿ, ಎಷ್ಟು ಬೇಗ ಮಾಡಲಿಕ್ಕೆ ಆಗ್ಲಿಲ್ಲಪ್ಪ ಅಂದ್ರೆ ಪುಟಾಣಿ ಸಕ್ಕರೆ ಆದರೂ ಒಯ್ಯಿರಿ. ಇಟ್ಟು ದೇವರಿಗೆ ತುಪ್ಪದ ದೀಪ ಹಚ್ಚಾಕ ಮರಿಬೇಡ್ರಿ. ನೀವು ಮೊದಲನೇ ದಿನಾನ ದೀಪ ರೆಡಿ ಮಾಡ್ಕೊಂಡು ಇಟ್ಕೊಂಡು ಬಿಡ್ರಿ, ತುಪ್ಪದ ದೀಪ ಮಾಡಿ ರೆಡಿ ಮಾಡ್ಕೊಂಡು ಇಟ್ಬಿಡ್ರಿ. ಈಗ ನಿಮ್ಗೆ 9 ದಿನಕ್ಕೆ ಎಷ್ಟು ಬೇಕಷ್ಟು ದೀಪ ಮುಂಚಿತವಾಗಿ ಮಾಡ್ಕೊಂಡು ಇಡ್ರಿ. ಪಣತಿ ಒಯ್ಯಿರಿ ದೀಪ ಹಚ್ಚಲಿಕ್ಕೆ. ಇವಿಷ್ಟು ಸಾಮಾನು ಒಯ್ದ್ರಿ ಅಂದ್ರೆ ನಿಮ್ಗೆ ಈಸಿಯಾಗಿ ಅಲ್ಲಿ ದೀಪ ಅದು ಹಚ್ಚಿ ಪೂಜೆ ಮಾಡಿ ಬರ್ಬೋದು. ನೀರು ಗಿಡದ ಬುಡಕ್ಕೆ ಸ್ವಲ್ಪ ಹಾಕಿದ್ರು ಸಾಕು, ಅಷ್ಟು ಹಾಕಿ ಪೂಜೆ ಮಾಡಿ ಬರ್ರಿ. ಆಮೇಲೆ ನೀವು ಪ್ರದಕ್ಷಿಣೆ ಹಾಕುವಾಗ ದಾರ ಸುತ್ಕೊಂಡು ನೀವು ಪ್ರದಕ್ಷಿಣೆ ಹಾಕ್ತಿರ್ತೀರಲ್ಲ, ಅವಾಗ ಏನ್ ಮಾಡ್ಬೇಕಪ್ಪ ಅಂದ್ರೆ ಒಂದ್ ಮಂತ್ರ ಹೇಳ್ಬೇಕ್ರಿ. ಬನ್ನಿ ಗಿಡಕ್ಕೆ ಏನ್ ಹೇಳ್ಬೇಕು? ಶಮೀ ಶಮಯತೆ ಪಾಪಂ ಶಮೀ ಶತ್ರು ವಿನಾಶಿನಿ ಅರ್ಜುನಸ್ಯ ಧನುರ್ಧಾರಿ ರಾಮಸ್ಯ ಪ್ರಿಯದರ್ಶಿನಿ. ಈ ಮಂತ್ರ ಹೇಳ್ಕೊಂತ ನೀವು ಪ್ರದಕ್ಷಿಣೆ ಹಾಕ್ರಿ, ಇನ್ನೂ ಭಾಳ ಒಳ್ಳೇದಾಗ್ತೈತಿ. 9 ದಿನ ಆದ್ಮೇಲೆ ಕೊನೆ ದಿನ ವಿಜಯದಶಮಿ ದಿನ ಏನ್ ಮಾಡ್ಬೇಕ್ರಿ, ಅಲ್ಲೇ ಇರೋ ಒಂದು 9 ಮುತ್ತೈದೆಯರಿಗಾದ್ರೂ ಸಹಿತ ನೀವು ಬ್ಲೌಸ್ ಪೀಸ್ ಅದು ಕೊಟ್ಟು ಉಡಿ ತುಂಬಿ ಅವ್ರಿಗೆ ನಮಸ್ಕಾರ ಮಾಡಿ ಬರೋದ್ರಿಂದ ಒಳ್ಳೆ ಫಲ ಸಿಗ್ತೈತಿ. ಅವ್ರಿಗೂ ಸ್ವಲ್ಪ ಅರ್ಶಿನ ಕುಂಕುಮ ಕೊಟ್ಟು ಹೂವು ಕೊಟ್ಟು ಉಡಿ ತುಂಬಿ ಒಂದು ಬ್ಲೌಸ್ ಪೀಸ್ ಕೊಟ್ಟು ಬರೋದ್ರಿಂದ ಭಾಳ ಒಳ್ಳೇದಾಗ್ತೈತಿ. ಮನೆಯಲ್ಲಿ ಸುಖ ಸಮೃದ್ಧಿ ಬರುತ್ತೆ. ಮತ್ತು ಇನ್ನೊಂದು ಹೇಳ್ಬೇಕಂದ್ರೆ ನವಗ್ರಹದೊಳಗನೆ ಶನಿ ದೇವರಿಗೆ ನ್ಯಾಯ ದೇವರು ಅಂತ ಹೇಳ್ತಾರೆ. ಶನಿ ಸ್ಟಾರ್ಟ್ ಆತಂದ್ರೆ ಕೆಟ್ಟ ಟೈಮ್ ಸ್ಟಾರ್ಟ್ ಆತ್ ನಮ್ಗೆ ಅಂತ ಹೇಳ್ತಿರ್ತಾರೆ. ಕೆಟ್ಟ ಶನಿ ಸ್ಟಾರ್ಟ್ ಅಂದ್ರೆ ಕೆಟ್ಟ ಟೈಮ್ ಅಂತ ಇರೋದಿಲ್ಲ. ಶನಿ ನ್ಯಾಯ ದೇವರಲ್ಲ, ನಾವು ಕೆಟ್ಟ ಮಾಡಿದ್ರೆ ನಮ್ಗೆ ಕೆಟ್ಟದಾಗ್ತೈತಿ, ಒಳ್ಳೇದ್ ಮಾಡಿದ್ರೆ ನಮ್ಗೆ ಒಳ್ಳೇದಾಗ್ತೈತಿ. ಅದಕ್ಕೆ ಅದು ಶನಿ ನಮ್ ದೋಷ ಇದ್ರೂ ಸಹಿತ ಕಡಿಮೆ ಆಗ್ಬೇಕಂದ್ರೆ ನಮ್ಗೆ ಇದು ಬನ್ನಿ ಮಹಾಂಕಾಳಿ ಪೂಜೆ ಬಹಳ ಇಂಪಾರ್ಟೆಂಟ್ ಐತಿ ನೋಡ್ರಿ. ಪೌರಾಣಿಕ ಕಥೆಯೊಳಗೆ ಇದ್ರ ನಂಬಿಕೆ ಇಡಬೇಕು. ಏನಪ್ಪಾ ಅಂದ್ರೆ ಶ್ರೀರಾಮ್ ಅವರು ಲಂಕಾ ವಶಪಡಿಸಿಕೊಂಡ ನಂತರ ಶಮಿ ವೃಕ್ಷಕ್ಕೆ ಅಂದ್ರೆ ಬನ್ನಿ ಮರಕ್ಕೆ ಪೂಜೆ ಮಾಡ್ತಾರಂತೆ. ಈಗ ನಾವು ನವರಾತ್ರಿ ಒಳಗೆ 9 ದಿನ ಮಾಡ್ತೀವಿ. ಆದ್ರೆ ಪಾಂಡವರು ಯುದ್ಧಕ್ಕೆ ಹೋಗುವಾಗ ಅವ್ರ ಅಸ್ತ್ರಗಳನ್ನು ಅಲ್ಲೇ ಬಚ್ಚಿಟ್ಟು ಹೋಗಿರ್ತಾರಂತ. ಬನ್ನಿ ಗಿಡಕ್ಕೆ ಅಸ್ತ್ರಗಳನ್ನು ಮುಚ್ಚಿಟ್ಟು ನಾವು ವಿಜಯಶಾಲಿಗಳಾಗ್ಬೇಕು ಅಂತ ಹೇಳಿ ಅಲ್ಲಿ ದೇವ್ರಿಗೆ ಬೇಡ್ಕೊಂಡು ಸಂಕಲ್ಪ ಮಾಡ್ಕೊಂಡು ಹೋಗಿರ್ತಾರಂತ. ಅವರು ಗೆದ್ದು ಬರ್ತಾರ. ಆಮೇಲೆ ಕಾಳಿದಾಸರು ಸಹಿತ ತಪಸ್ಸಿಗೆ ಬನ್ನಿ ಮರದ ಕೆಳಗೆ ಕೂತನ ತಪಸ್ ಮಾಡಿರ್ತಾರಂತ, ಅವ್ರಿಗೆ ಜ್ಞಾನ ಪ್ರಾಪ್ತಿ ಮಾಡ್ಕೊಂಡ್ರ. ಹೀಗೆ ಪೌರಾಣಿಕ ಕಥೆಯೊಳಗ ಬಹಳಷ್ಟು ಹಿಂಗಿದಾವ. ಮತ್ ಹಿಂಗೆಲ್ಲ ಇರುವಾಗ ನಾವ್ ಯಾಕೆ ಮಾಡಬಾರ್ದು? ಶಕ್ತಿ ಮತ್ತು ವಿಜಯ ಪ್ರಾಪ್ತಿಗಾಗಿ ಬನ್ನಿ ಗಿಡದ ಪೂಜೆ ಮಹತ್ವ ಬಹಳ ಐತ್ರಿ. ನವರಾತ್ರಿ ದಿನದೊಳಗೆ ದುರ್ಗಾದೇವಿಯನ್ನು ಬನ್ನಿ ಎಲೆಗಳನ್ನಿಟ್ಟು ಪೂಜೆ ಮಾಡೋದ್ರಿಂದ ಒಳ್ಳೆ ಫಲ ಸಿಗುತ್ತಂತ ಹೇಳ್ತಾರೆ. ಅದಕ್ಕೆ ನಾನು ಹೇಳೋದು, ಈಗ 9 ದಿನ ಯಾರು ಮಿಸ್ ಮಾಡ್ಕೋಬೇಡ್ರಿ. ಮತ್ತೆ ಬರೋದು ಒಂದ್ ವರ್ಷ ನೀವು ಕಾಯ್ಬೇಕಾಗ್ತೈತಿ. ನಾ ಮಾಡ್ಬೇಕಿತ್ತಲ್ಲಪ್ಪ, ಹೋದ ವರ್ಷ ನಾ ಮಾಡ್ಲಿಲ್ಲ ಅನ್ಕೋಬೇಡ್ರಿ. ನಿಮ್ಗೆ 9 ದಿನ ಮಾಡಕ್ ಆಗ್ಲಿಲ್ಲ ಅಂದ್ರೆ ವಿಜಯದಶಮಿ ದಿನ ಮಾತ್ರ ತಪ್ಸಾಕ್ ಹೋಗ್ಬೇಡ್ರಿ. ನೀವು ದಿನ ನಮ್ಗಾಗ್ಲಿಲ್ಲ, ಊರಿಗೆ ಹೋಗಿದ್ವಿ, ಅಲ್ಲಿ ಹೋಗಿದ್ವಿ, ಬಂದ್ವಿ, ಮಾಡಕ್ ಆಗ್ಲಿಲ್ಲ ಅಂತ ಅನ್ಕೊಂಡ್ರಂದ್ರ ವಿಜಯದಶಮಿ ದಿನ ಮಾತ್ರ ಮಾಡೋದು ಒಟ್ಟು ತಪ್ಪಿಸ್ಬೇಡ್ರಿ. ಎಲ್ಲಿದ್ರು ನೀವು ಎಲ್ಲಿರ್ತೀರಲ್ಲ ವಿಜಯದಶಮಿ ದಿನ ಅಲ್ಲೇ ಒಂದು ಗಿಡ ಐತಿ ನೋಡ್ರಿ, ಹೋಗ್ರಿ. ಅಲ್ಲಿ ಎಷ್ಟು ಮಂದಿ ಇರ್ತಾರ ಅಷ್ಟು ಮಂದಿ ಉಡಿ ತುಂಬ್ರಿ. ನಿಮ್ಮ ಮಕ್ಕಳಿಗೋಸ್ಕರ ಏನೋ ಬೇಡ್ಕೊಳ್ಳೋದ್ರ ಬೇಡ್ಕೊಳ್ರಿ, ನಿಮ್ಗೋಸ್ಕರ ಬೇಡ್ಕೊಳ್ಳೋದ್ರು ಬೇಡ್ಕೊಳ್ರಿ ದೇವ್ರಿಗೆ. ಆದ್ರೆ ನಂಬಿಕೆಯಿಂದ ಬೇಡ್ಕೊಳ್ರಿ. ಪೂಜೆ ಮಾಡೋದು ತಪ್ಪಿಸ್ಬೇಡ್ರಿ. ಇಷ್ಟೆಲ್ಲ ಮಹತ್ವ ಐತಿ, ಮಾಡ್ರಿ. ದೇವರು ಎಲ್ಲರ ಆಸೆನೂ ನೆರವೇರಿಸ್ಲಿ ಅಂತ ಹೇಳ್ತಾ ನಾನು ಈ ವಿಡಿಯೋ ಮುಗಿಸ್ತೀನಿ ರೀ. ಮತ್ತು ನೆಕ್ಸ್ಟ್ ವಿಡಿಯೋ ನಾನು ದೇವಿ ಬಗ್ಗೆನ ಮಾಡ್ಬೇಕಂತ ಅನ್ಕೊಂಡಿನಿ, ಮಾಡ್ತೀನಿ. ಎಲ್ರಿಗೂ ನಮಸ್ಕಾರ. ಹರೇ ಕೃಷ್ಣ.